Hi, Nirmala Hosmani ಕಿಚನ್ಗೆ ಸ್ವಾಗತ. ಬಿಸಿಲಿನ ತಾಪ ಭಾಳ ಐತಿ, ಏನರ ಕೋಲ್ಡ್ ಕುಡಿಬೇಕನ್ನಿಸ್ತತಿ ಮತ್ತು ಊಟ ಸೇರಂಗಿಲ್ಲ. ಅದಕ್ಕೆ ಈಗ ಒಂದು ಬದಾಮ್ ಹಾಲು ಮಾಡಿ ತೋರಿಸ್ತೀನಿ. ಅದನ್ನು ಫ್ರಿಜ್ನಾಗ ಇಟ್ಕೊಂಡು ಕುಡಿದ್ರೆ ನಿಮಗೆ ಬಿಸಿಲಿನ ತಾಪ ಕಮ್ಮಿ ಆಕ್ಕೈತಿ, ತ್ರಾಸ ಆಗಂಗಿಲ್ಲ. ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇದು ಒಂದು ಎರಡು ಗ್ಲಾಸ ಹಾಲು ಐತಿ. ಮತ್ತು ಇದು ಒಂದು ಸ್ವಲ್ಪ ಹಾಲಿನ್ಯಾಗ ಕೇಸರಿ ನೆನೆ ಇಟ್ಟೇನಿ ನಾನು. ಕೇಸರಿ ಯಾವಾಗೂ ನಾ ಮ್ಯಾಲೆ ಹಾಕೋದಿಲ್ಲ, ಹಿಂಗೆ ಹಾಲಾಗ ನೆನೆ ಇಟ್ಟರೆ ಅದು ಕಲರ್ ಬಿಡ್ತೈತಿ, ಅದಕ್ಕೆ ಹಾಕಿಟ್ಟೇನಿ. ಒಂದು ನಾಲ್ಕೈದು ಹೆಸ್ರು ಹಾಕಿದ್ದೇನೆ. ಸಕ್ರೆ, ಹಾಂ ಸಕ್ರೆ ಒಂದು ಸಣ್ಣ ಬೌಲ್ನೇ ಒಂದು ಬೌಲ್ ತೊಗೊಂಡೇನಿ. ಮತ್ತು ಇದು ಬಾದಾಮ್ ಚೂರ ಪಿಸ್ತಾ ಚೂರ ಮಾಡಿ ಇಟ್ಕೊಂಡೇನಿ ಅಲಂಕಾರಕ್ಕೆ ಹಾಕಾಕ. ಇದು ಬಾದಾಮಿ ಇಪ್ಪತ್ತು ಇಪ್ಪತ್ತೈದು ಬಾದಾಮ್ ಅದಾವೆ ಇವು. ಮತ್ತು ಇವನ್ನ ನೀರಾಗ ಹಾಕಿ ಇವನ್ನ ಸೊಪ್ಪಿ ಸುಲಿದ ಇಟ್ಕೊಂಡೇನಿ ನಾನು. ಇದಕ್ಕೆ ಏಲಕ್ಕಿ ಪುಡಿ ಒಂದು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಇವನ್ನ ಹಾಲು ಒಂದು ಸ್ವಲ್ಪ ಇದ್ರಾಗ ರುಬ್ಬಾಕಬೇಕಲ್ಲ, ಅದಕ್ಕೆ ಅದನ್ನು ಸಪ್ರೇಟ್ ಇಟ್ಕೊಂಡೇನಿ ನಾನು. ಮತ್ತು ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಇಲ್ಲೊಂದು ಮಿಕ್ಸರ್ ಜಾರ್ ಇಟ್ಕೊಂಡೇನಿ, ಅದ್ರಾಗ ಇವಿಷ್ಟು ಬಾದಾಮ್ ಹಾಕಾಕತ್ತೇನಿ ನೋಡಿ. ಹಾಲು ಹಾಕ್ತೇನೆ. ಇದನ್ನು ಈಗ ಮಿಕ್ಸರ್ ಮಾಡ್ಕೊಂಡು ಬರ್ತೇನೆ ನೋಡಿ. ಇದನ್ನು ಹಿಂಗೆ ರುಬ್ಬೇನಿ, ಇದು ಪೇಸ್ಟ್ ಗತೆ ಆಗೈತಿ, ಗಟ್ಟಿಗೆ ಹಾಲು ಗತೆ ಆಗೈತಿ. ಮತ್ತು ಈಗ ಮಾಡೋದು ತೋರಿಸ್ತೀನಿ ನೋಡಿ. ಈಗಾಗಲೇ ನಾವೊಂದು ಹತ್ತು ನಿಮಿಷ ಹಾಲು ಕುದಿಸಿದೇನೆ ಇದನ್ನು ನೋಡಿ. ಹಿಂಗೆ ಒಂದು ಸ್ವಲ್ಪ ಗಟ್ಟಿ ಆಗೈತಿ. ಮತ್ತು ಈಗ ಏನು ಬಾದಾಮ್ ರುಬ್ಬಿದನಲ್ಲ ಅದನ್ನು ಹಾಕ್ಕೇನಿ ಇದ್ರಾಗ. ಸ್ವಲ್ಪ ಕುದಿಬೇಕಿದು ನೋಡಿ. ಹಾಲು ಕುದ್ದ ಗಟ್ಟಿಗೈತಿ, ಬಾದಾಮ್ ಹಾಕಿ ಕುದಿಸಿದನ ಅದನ್ನು ರುಬ್ಬಿದ್ದು ನೋಡಿ ಹಿಂಗಾಗೈತಿ. ಮತ್ತು ಈಗ ಸಕ್ಕರೆ ಐತಲ್ಲ, ಸಕ್ಕರೆ ಹಾಕ್ತೇನೆ. ಮೊದಲು ಭಾಳ ಮಾಡ್ತೀನಿ ನಾನು, ಶ್ರಾವಣದಾಗ ಲಕ್ಷ್ಮೀ ಪೂಜೆ ಮಾಡ್ತೀನಲ್ಲ, ಐದಾರು ಲೀಟ್ರ್ ಕುದಿಸಿ ಎಲ್ಲ ಬಂದು ಮುತ್ತೈದೆಯರಿಗೆ ಬಾದಾಮ್ ಹಾಲು ಮನ್ಯಾಗ ಮಾಡಿ ಕುಡಿಯಾಕೆ ಕೊಡ್ತೀನಿ. ಈಗ ನನಗದ ಅನುಕೂಲ ಇಲ್ಲ, ಮತ್ತು ಏನು ಮಾಡೋದು, ನಮ್ಮ ಮನೆಯವ್ರು ಇಲ್ಲ ಅಂದ ಕೂಡಲೇ ಈಗ ನಾ ಪೂಜೆ ಅದು ಮಾಡೋಂಗಿಲ್ಲ ನೋಡಿ. ಏಲಕ್ಕಿ ಪುಡಿ ಹಾಕ್ಕೇನಿ, ಇನ್ನೊಂದು ಸ್ವಲ್ಪ ಹಾಕತ್ತೀನಿ ನೋಡಿ. ಇದು ಕೇಸರಿ ಎಣ್ಣೆ ನೆನೆಸಿಟ್ಟಿನೆಲ್ಲ ಅದನ್ನು ಹಾಕ್ಕೇನಿ ಇದ್ರಾಗ. ಯಾವಾಗೂ ಹಿಂಗೆ ನೆನೆಸಿಟ್ಟು ಹಾಕಬೇಕು, ಕಲರ್ ಬಿಡ್ತತಿ.
ಸಕ್ಕರೆ ಯಾವಾಗೂ ಒಂದು ಸ್ವಲ್ಪ ಕಮ್ಮಿನೇ ಹಾಕಬೇಕು ಬಾದಾಮಿ ಹಾಲಿಗೆ, ಸ್ವೀಟ್ ಆತಂದ್ರೆ ಕುಡಿಯೋಕ್ಕಾಗಂಗಿಲ್ಲ. ನೋಡಿ, ರೆಡಿ ಆಗೈತಿ. ಸ್ವೀಟ್ ಮಾರ್ಟ್ನಾಗ ಮಾಡ್ತಾರಲ್ಲ, ಸೇಮ್ ಹಂಗೆ ಕಲರ್ ಆಗೈತಿ. ನಾನು ಮೊದಲು ಮಾಡ್ತೀನಿ, ಹಿಂಗೆ ಆಕ್ಕಿತ್ತು. ಹಾಂ, ಭಾಳ ಇಷ್ಟಪಟ್ಟು ಕುಡಿದು ಹೊಕ್ಕಿದ್ರು ಎಲ್ಲರೂ ನಮ್ಮ ಮನೆಗೆ ಬಂದವ್ರು. ಏನು ಮಾಡೋದು ನೋಡಿ, ಈಗ ಸರ್ವ್ ಮಾಡೋದು ತೋರಿಸ್ತೇನೆ. ನೋಡಿ, ಸರ್ವ್ ಮಾಡ್ತೇನೆ. ಫ್ರಿಜ್ನಾಗ ಇಟ್ಟು ಕುಡೀರಿ, ಸುಡು ಸುಡೋದು ಕುಡಿಬಾರ್ದು. ಸುಡು ಸುಡೋದು ಮಳೆಗಾಲದಾಗ ಚಳಿಗಾಲದಾಗ ಕುಡಿದ್ರು ನಡೀತೈತಿ. ಈಗ ಬಿಸಿಲಿಂದ ಐತಲ್ಲ, ನೀವು ಫ್ರಿಜ್ನಾಗ ಇಟ್ಕೊಂಡು ಕುಡಿದ್ರೆ ಭಾಳ ರುಚಿ ಹತ್ತೈತಿ ನೋಡಿ. ಹ್ಞೂ ನೋಡಿ, ಅಲಂಕಾರಕ್ಕೆ ಹಾಕಬೇಕಂತ ಏನಿಲ್ಲ. ನೋಡಿ, ಮ್ಯಾಲೆ ಬರಾಕತ್ತೈತಿ ಎಲ್ಲ. ಇದು ಕೆನಿಗಡಿತಂದ್ರೆ ಭಾಳ ಚಲೋ ಕಾಣ್ತೈತಿ. ನಾನು ಇರಲಿ ನಿಮಗೆ ತೋರಿಸೋ ಸಂಬಂಧ ಅಲಂಕಾರಕ್ಕೆ ಒಂದು ಪಿಸ್ತಾ ಮತ್ತು ಬಾದಾಮ ಚೂರು ಹಾಕಾಕತ್ತೇನಿ. ನೋಡಿ ಎಷ್ಟು ಚೆಂದಾಗೈತೆ. ಹಾಂ, ಕಲರ್ ಗಿಲರ್ ಅದು ನೋಡಿ. ಹಾಂ, ಈ ಬಾದಾಮಿ ಹಾಲಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.